ನಕಲಿ ಆಭರಣಗಳನ್ನು ಹಾಗೂ ಹರಳುಗಳನ್ನು ಮಾರುವ ಒಬ್ಬ ವ್ಯಾಪಾರಿಯ ಬಳಿಯಲ್ಲಿ ಒಬ್ಬ ಮನುಷ್ಯನು ಕೊಂಡುಕೊಳ್ಳಲು ಹೋಗುತ್ತಾನೆ. ಅಲ್ಲಿ ಒಂದು ವಿಶೇಷವಾದ ಹಾಗೂ ಆಕರ್ಷಕವಾದ ಹರಳನ್ನು ನೋಡುತ್ತಾನೆ. ಅದು ಅಸಲಿ ಎಂದು ಅವನಿಗೆ ಗೊತ್ತಾಗುತ್ತದೆ. ಆದರೂ ಅದನ್ನು ಆ ವ್ಯಾಪಾರಿಗೆ ತಿಳಿಸಿದರೆ ತನಗೆ ನಷ್ಟವಾಗಬಹುದೆಂದು ತಿಳಿದು ಆ ವ್ಯಾಪಾರಿಗೆ ಅದನ್ನು ತಿಳಿಸದೆ ಅದರ ಬೆಲೆ ಎಷ್ಟು ಎಂದು ಕೇಳುತ್ತಾನೆ. ಅದರ ಬೆಲೆ ಹತ್ತು ರೂಪಾಯಿ ಎಂದು ವ್ಯಾಪಾರಿ ಹೇಳುತ್ತಾನೆ. ಅದನ್ನು ಕೇಳಿಸಿಕೊಂಡ ಗ್ರಾಹಕ, ಇಲ್ಲ, ಅದೊಂದು ಸಾಧಾರಣವಾದ ಕಲ್ಲು, ಅದಕ್ಕೇಕೆ ಹತ್ತು ರೂಪಾಯಿ ನಾನು ಕೊಡಬೇಕು? ಅದನ್ನು ಐದು ರೂಪಾಯಿಗೆ ನೀನು ಕೊಡುವುದಾದರೆ ಅದನ್ನು ನಾನು ತೆಗೆದುಕೊಳ್ಳುತ್ತೇನೆ ಎನ್ನುತ್ತಾನೆ. ಅದಕ್ಕೆ ಒಪ್ಪದ ವ್ಯಾಪಾರಿ, ಇಲ್ಲ, ನೀನು ಹತ್ತು ರೂಪಾಯಿ ಕೊಟ್ಟರೆ ಮಾತ್ರ ಅದನ್ನು ನಾನು ನಿನಗೆ ಕೊಡುತ್ತೇನೆ ಎಂದು ಖಂಡಿತವಾಗಿ ಹೇಳಿಬಿಡುತ್ತಾನೆ. ಆ ಹರಳಿನ ಬೆಲೆ ಕೋಟ್ಯಾಂತರ ರು ಮೌಲ್ಯದ್ದು ಎಂದು ತಿಳಿದಿದ್ದರೂ ಸಹ ಗ್ರಾಹಕ ಚೌಕಾಶಿ ಮಾಡುತ್ತಾನೆ ಹತ್ತು ರೂಪಾಯಿಗೋಸ್ಕರ. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ, ನಾನು ಒಂದು ಸುತ್ತು ಪೇಟೆಯನ್ನು ಸುತ್ತಿ ಬರೋಣ, ಆನಂತರ ಈತ ಅದನ್ನು ಐದು ರೂಪಾಯಿಗೆ ನನಗೆ ಕೊಡಬಹುದು ಎಂದು ಪೇಟೆ ಸುತ್ತಲು ಹೋಗುತ್ತಾನೆ. ಒಂದು ಅರ್ಧ ಗಂಟೆಯ ನಂತರ ಮತ್ತೆ ಅದೇ ಅಂಗಡಿಗೆ ಬಂದು ಆ ವ್ಯಾಪಾರಿಯ ಬಳಿ ಆ ಹರಳನ್ನು ಕುರಿತು ವಿಚಾರಿಸುತ್ತಾನೆ. ಈಗಲಾದರೂ ಅದನ್ನು ದೊಡ್ಡ ಮನಸ್ಸು ಮಾಡಿಕೊಂಡು ನನಗೆ ಐದು ರೂಪಾಯಿಗೆ ಕೊಡು ಎಂದು ಗ್ರಾಹಕ ಕೇಳುತ್ತಾನೆ. ಅದಕ್ಕೆ ಆ ಮಾಲೀಕ ಹೇಳುತ್ತಾನೆ, ಇಲ್ಲ, ನಿನ್ನ ಜೊತೆಯಲ್ಲೇ ಇದನ್ನೆಲ್ಲ ನೋಡುತ್ತಿದ್ದ ಒಬ್ಬ ಗ್ರಾಹಕ ಬಂದು ಅದನ್ನು ಎಂಟು ರೂಪಾಯಿಗೆ ಆಗಲೇ ತೆಗೆದುಕೊಂಡು ಹೋದನೆಂದು ಆ ವ್ಯಾಪಾರಿ ಹೇಳುತ್ತಾನೆ. ಇದನ್ನು ಕೇಳಿದ ತಕ್ಷಣ ಗಾಬರಿಯಾದ ಗ್ರಾಹಕ ಮಾಲೀಕನನ್ನು ಬೈಯುತ್ತಾನೆ, ನಿನಗೆ ಬುದ್ಧಿ ಇದೆಯಾ? ಅದರ ಬೆಲೆ ಕೋಟ್ಯಾಂತರ ರೂಪಾಯಿ, ಅದನ್ನು ಹೋಗಿ ಎಂಟು ರೂಪಾಯಿಗೆ ನೀನು ಮಾರಿದೆಯಲ್ಲ, ನಿನ್ನಷ್ಟು ದಡ್ಡ ಯಾರಾದರೂ ಇದ್ದಾರೆಯೇ ಎಂದು ಕೇಳುತ್ತಾನೆ. ಇದನ್ನು ಕೇಳಿಸಿಕೊಂಡ ವ್ಯಾಪಾರಿ ಶಾಂತವಾಗಿ ಉತ್ತರಿಸುತ್ತಾನೆ, ನಾನಲ್ಲ ದಡ್ಡ, ಆ ಹರಳಿನ ಬೆಲೆ ಕೋಟ್ಯಾಂತರ ರು ಮೌಲ್ಯದ್ದು ಎಂದು ತಿಳಿದಿದ್ದರೂ ಸಹ ಅದನ್ನು ಚೌಕಾಶಿ ಮಾಡುತ್ತಾ ಅದನ್ನು ಬಿಟ್ಟು ಹೋದೆಯಲ್ಲ, ನೀನು ದಡ್ಡ ಎಂದು. ಆಗ ಗ್ರಾಹಕನಿಗೆ ತನ್ನ ಮೂರ್ಖತನದ ಅರಿವಾಗುತ್ತದೆ. ಕ್ರಿಸ್ತನಲ್ಲಿ ಪ್ರಿಯರೇ, ಇದರ ಸಾರಾಂಶ ನಿಮಗೆಲ್ಲ ಅರ್ಥವಾಯಿತು ಎಂದು ಭಾವಿಸುತ್ತೇನೆ. ನಮ್ಮಲ್ಲಿ ಅನೇಕರು ಕ್ರಿಸ್ತನನ್ನು ನಂಬಿದ್ದರೂ ಸಹ, ಅಂದರೆ ಭಕ್ತಿಯ ವೇಷವಿದ್ದೂ ಸಹ ಅದರ ಬಲವನ್ನು ಬೇಡವೆಂದು ಹಲ್ಲಗಳೆಯುತ್ತಿದ್ದೇವೆ ಆ ಗ್ರಾಹಕನಂತೆ. ನಿಮ್ಮೊಳಗಿರುವ ಕ್ರಿಸ್ತನ ಬೆಲೆ ನಿಮಗೆ ತಿಳಿದಿಲ್ಲ. ಲೋಕದಲ್ಲಿರುವಾತನಿಗಿಂತ ನಿನ್ನೊಳಗಿರುವ ಕ್ರಿಸ್ತನು ದೊಡ್ಡವನು ಎಂಬುದು ನಿನಗೆ ಅರಿವು ಬಂದಾಗ ನೀನು ಯಾವುದಕ್ಕೂ ಚಿಂತಿಸುವುದಿಲ್ಲ.